ಪುಟ್ಟೇನಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳೊಂದಿಗೆ ಮೋದಿ ಇವತ್ತು ಮಾತಾಡಿದ್ರು. ಆ ಸಂದರ್ಭದಲ್ಲಿ ಒಂದಷ್ಟು ಸ್ವಾರಸ್ಯಕರವಾಗಿರುವಂತಹ ವಿಚಾರಗಳು, ಮಾತುಕತೆಗಳು ನಡೆದಿದೆ. ಏನಪ್ಪಾ ಅಂತಂದ್ರೆ, ಮೋದಿಗೆ ಜಿಯೋಗ್ರಫಿ ವಿಷಯದಲ್ಲಿ ನಿದ್ದೆ ಬರ್ತಾ ಇತ್ತಂತೆ ಅನ್ನುವಂತ ವಿಚಾರವನ್ನ ಖುದ್ದವರೇ ಹೇಳ್ಕೊಂಡಿದ್ದಾರೆ. ಪ್ರಧಾನಿ ಜೊತೆಗಿನ ಮಾತನ್ನ ವಿದ್ಯಾರ್ಥಿಗಳು ಈಗ ಹಂಚಿಕೊಂಡಿದ್ದಾರೆ. ಪ್ರಧಾನಿ ಏನೇನ್ ಹೇಳಿದ್ರು ಅನ್ನುವಂತ ಕುತೂಹಲ ಎಲ್ಲರಿಗೂ ಕೂಡ ಇದೆ. ವಿದ್ಯಾರ್ಥಿಗಳು ಆ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ನಮ್ಗೆ ಯಾವ ವಿಷಯದಲ್ಲಿ ನಿದ್ದೆ ಬರುತ್ತೆ ಅಂತ ಕೇಳಿದ್ರು. ಆಗ ನನಗೆ ಅಂದ್ರೆ ಮೋದಿಗೆ ಜಿಯೋಗ್ರಫಿ ವಿಷಯದಲ್ಲಿ ನಿದ್ದೆ ಬರ್ತಾ ಇತ್ತು ಅಂತ ಹೇಳಿದ್ದಾರೆ ಅನ್ನೋದನ್ನ ವಿದ್ಯಾರ್ಥಿಗಳು ಹೇಳಿದ್ದಾರೆ. ಆ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಆ ವಿಷಯದಲ್ಲಿ ಕಡಿಮೆ ಅಂಕ ಬರ್ತಾ ಇತ್ತು ಅಂತ ಮೋದಿ ಹೇಳಿದ್ರು ಅಂತ ವಿದ್ಯಾರ್ಥಿಗಳು ಬಹಳ ಖುಷಿಯಿಂದ ಈ ವಿಚಾರವನ್ನ ಹಂಚಿಕೊಂಡ್ರು. ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಚೆನ್ನಾಗಿ ಓದಿ ಅಂತ ಹೇಳಿದ್ದಾರೆ, ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ ಅನ್ನುವಂತ ವಿಚಾರ ವಿದ್ಯಾರ್ಥಿಗಳು ಈಗ ಮೋದಿ ಜೊತೆಗಿನ ಸಂವಾದವನ್ನ, ಮೋದಿ ಮಾತಾಡಿದ್ರಲ್ಲ ಆ ವಿಚಾರವನ್ನ ಹಂಚ್ಕೊಂಡಿದ್ದಾರೆ. ಏನ್ ಹೇಳಿದ್ರು ಮೋದಿ ಅನ್ನುವಂತ ಕುತೂಹಲ ನಮಗೆ ನಿಮಗೆ ಎಲ್ಲರಿಗೂ. ಅದನ್ನ ವಿದ್ಯಾರ್ಥಿಗಳು ಮಾತಾಡಿದ್ದಾರೆ ನೋಡಿ.
ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಹಳದಿ ಮೆಟ್ರೋದಲ್ಲಿ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲಾ ಮಕ್ಕಳು ಕೂಡ ಇದ್ರು. ಈ ಮಕ್ಕಳ ಜೊತೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೆಟ್ರೋದಲ್ಲಿ ಒಂದು ಸಂವಾದ ಕೂಡ ಮಾಡುವಂತಹ ಕೆಲಸ ಮಾಡಿದ್ರು, ಅವ್ರನ್ನ ಪ್ರಶ್ನೆ ಮಾಡುವಂತಹ ಕೆಲಸ ಮಾಡಿದ್ರು. ಏನೆಲ್ಲ ಪ್ರಶ್ನೆ ಆಯ್ತು, ಜೊತೆಗೆ ಇವರ ಮಧ್ಯೆ ಮತ್ತೆ ಪ್ರಧಾನಿಯವರ ಮಧ್ಯೆ ಏನ್ ಚರ್ಚೆ ಆಯ್ತು ಅಂತ ನಾನು ಸ್ವತಃ ಅವ್ರನ್ನ ಕೇಳೋಣ. ಫಸ್ಟ್ ಆಫ್ ಆಲ್, ಎಷ್ಟು ಖುಷಿ ಇದ್ರ ಪ್ರಧಾನಿಯವರು ಮೀಟ್ ಆಗಿದ್ರೆ?
ತುಂಬಾ ಖುಷಿ ಆಗ್ತಿದೆ. ನಾವು ಫೀಲ್ ನ ತೋರ್ಸ್ಕೊಳಕ್ ಆಗ್ತಿಲ್ಲ, ಅಷ್ಟ್ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ನಾವು ಮೋದಿ PM sir ಜೊತೆ ಹೋಗಿತ್ತು, ಅದು ಮೆಟ್ರೋದಲ್ಲಿ. ಅವರು ಅವ್ರದ್ದು ಲೈಫಲ್ಲಿ ಒಂದ್ ನಡೆದಿತ್ತು ಶೇರ್ ಮಾಡ್ಕೊಂಡು. ಏನಂದ್ರೆ ನಮ್ನ ಫಸ್ಟ್ ಕ್ವಶನ್ ಮಾಡಿದ್ರು, ನಿಮ್ಗೆ ಯಾವ ಸಬ್ಜೆಕ್ಟ್ ಅಲ್ಲಿ ನಿದ್ರೆ ಬರುತ್ತೆ ಅಂತ. ಒಬ್ಬೊಬ್ರು ಒಂದೊಂದ್ ಹೇಳಿದ್ರು. ಆಮೇಲೆ ಸರ್ ಹೇಳಿದ್ರು ಅವ್ರಿಗೆ ಜಿಯೋಗ್ರಫಿಯಲ್ಲಿ ನಿದ್ದೆ ಬರ್ತಿತ್ತಂತೆ, ಮಾರ್ಕ್ಸ್ ಕಡಿಮೆ ಬರ್ತಿತ್ತಂತೆ. ಸೊ ತುಂಬಾ ಖುಷಿ ಆಯ್ತು. ನಾವು ಲಕ್ಕಿ ಅನ್ಸಿದೆ, ಎಷ್ಟು ಲಕ್ ಮಾಡಿದಿರೋ ಗೊತ್ತಿಲ್ಲ. Thank
first of all, ನೀವು ಯಾವ ಸ್ಕೂಲ್ ಮಕ್ಕಳಮ್ಮ, ನೀವು ಹೇಗೆಲ್ಲ ಆಯ್ಕೆ ಆದ್ರಿ?
Puttenahalli, GHS Puttenahalli. ನಮ್ ಸರ್ ಗೌರ್ಮೆಂಟ್ ಸ್ಕೂಲ್. ನಮ್ ಸರ್ ಆಯ್ಕೆ ಮಾಡಿದ್ದಾರೆ, ಇಂಗ್ಲಿಷ್ ಸರ್.
ಓಕೆ, ಮತ್ತೆ ನಿಮಗೆ ಪರ್ಟಿಕ್ಯುಲರ್ ನಿಮಗೇನ್ ಕ್ವಶನ್ ಕೇಳಿದ್ರು?
ನಿಮ್ಗೆ ಯಾವ್ದೇ ಸ್ಪೋರ್ಟ್ಸ್ ಅಲ್ಲಿ ಇದೆ, ಆಮೇಲೆ ಆಟ ಆಡ್ಸ್ತಾರ ಇಲ್ವಾ, ಆಮೇಲೆ ಊಟ ಮಾಡಿ ಚೆನ್ನಾಗಿ, ನಿದ್ದೆ ಎಷ್ಟು ಅವರ್ ಮಾಡ್ತೀರಾ. ಫಸ್ಟ್ ಬಂದ್ ನನ್ನ ಕೇಳಿದ್ರು, ನೀನ್ ಚೆನ್ನಾಗ್ ಊಟ ಮಾಡ್ತೀಯಾ ಇಲ್ವಾ ಅಂತ. ಸೊ ನಾನು ಹೇಳ್ದೆ ಇಲ್ಲ ಮಾಡ್ತೀನಿ, ನ್ಯೂಟ್ರಿಯನ್ಸ್ ಫುಡ್ ತಿನ್ಬೇಕು ಅಂತ ಹೇಳಿದ್ರು. ತುಂಬಾನೇ ಖುಷಿ ಆಯ್ತು.
ನಿಮ್ ಜೊತೆ ಏನ್ ಮಾತುಕತೆ ಆಯ್ತು ಓವರ್ ಆಲ್?
ಅದೇ ಎಲ್ಲ ಜೊತೆ ಚೆನ್ನಾಗಿ ಓಪನ್ ಆಗಿ ಮಾತಾಡಿದ್ರು. ಅವ್ರು ಅಷ್ಟು ದೊಡ್ಡ ವ್ಯಕ್ತಿ ಆದ್ರೆ ನಮ್ ಜೊತೆ ಫುಲ್ ಹತ್ರದಿಂದ ಚೆನ್ನಾಗಿ ಮಾತಾಡಿದ್ರು, ಓಪನ್ ಆಗಿ ಮಾತಾಡಿದ್ರು.
ನಿಮ್ಗೊಂದು ಡ್ರೀಮ್ ಇತ್ತ ಪ್ರಧಾನಿ ಅಂತ? ನಾವು ಟಿವಿಯಲ್ಲಿ ನೋಡ್ತಾ ಇದ್ವಿ, ಪೇಪರ್ ಅಲ್ಲಿ ನೋಡ್ತಾ ಇದ್ವಿ. ಸೊ ಇವತ್ತು ಹೇಗೆ ಅನಿಸ್ತು ಏಕಾಏಕಿ ಮುಗಿದ್ ನೋಡಿದ?
ಯಾವತ್ತು ಬೇರೆಯವ್ರ ಅವ್ರ ಜೊತೆ ಮಾತಾಡೋದನ್ನ ನಾವು ಕುತ್ಕೊಂಡು ನೋಡ್ತಿದ್ವಿ, ಇವತ್ತು ನಾವು ಮಾತಾಡೋದನ್ನ ಬೇರೆಯವ್ರು ಕುತ್ಕೊಂಡು ನೋಡ್ತಾರೆ. ತುಂಬಾ ಖುಷಿ ಆಯ್ತು.
ಸೆಲೆಬ್ರಿಟಿ ಆಗ್ಬಿಟ್ಟಿದ್ರು ಇವತ್ತು.
ಎಷ್ಟು ಖುಷಿ ಆಯ್ತಮ್ಮ ನಿಮ್ಗೆಲ್ಲ?
ತುಂಬಾ ಲಕ್ಕಿ ಫೀಲ್ ಆಗ್ತಿತ್ತು ಆಕ್ಚುಲಿ. ಬ್ಲೆಸ್ಡ್, ಈ ಮೂಮೆಂಟ್ ಸಿಗಕ್ಕೆ ತುಂಬಾನೇ ಬ್ಲೆಸ್ಡ್ ಅನಿಸ್ತಿತ್ತು. ಮತ್ತೆ ಅವ್ರು ತುಂಬಾ ನಾರ್ಮಲ್ ಆಗಿ ಮಾತಾಡ್ಸಿದ್ರು, ತುಂಬಾ ಓಪನ್ ಆಗಿ ಏನೇನ್ ವಿಷಯ ಇದೆಯೋ ಎಲ್ಲ ಕೇಳಿದ್ರು. ಮತ್ತೆ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ ಅಂತ ತುಂಬಾ ಸಪೋರ್ಟ್ ಮಾಡಿ ಎಲ್ಲ ಮಾತಾಡಿದ್ರು. ಮತ್ತೆ ನಿಮ್ಗೆ ಯಾವ ಆಟದಲ್ಲಿ ಇಷ್ಟ ಮತ್ ಎಲ್ಲ ಕೇಳಿದ್ರು. ನಾವು ನಮ್ ಸ್ಕೂಲಲ್ಲಿ ಏನೇನ್ ಆಟ ಆಡಿಸ್ತಾರೆ, ನಮ್ಗೆ ಯಾವ್ದಾದ್ರಲ್ಲಿ ಇಂಟ್ರೆಸ್ಟ್ ಇದೆ ಎಲ್ಲ ಹೇಳಿದ್ವಿ. ಮತ್ತೆ ಮುಂದೆ ನಾವು ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅನ್ಕೊಂಡಿದೀವಿ ಅಂತಾನು ಕೇಳಿದ್ರು. ನಾವು ಹೇಳಿದ್ವಿ. ಸರ್ ಅದಕ್ಕೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು.
ಯಾವ್ದೋ ಒಂದು ಪ್ರಶ್ನೆ ಕೇಳಿದ್ರು, ಅಂದ್ರೆ ಯಾವ ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ನಿದ್ದೆ ಬರುತ್ತೆ ಅಂತ.
ಯಾವ ಸಬ್ಜೆಕ್ಟ್ ಅಲ್ಲಿ ತುಂಬಾ ನಿದ್ದೆ ಬರುತ್ತೆ ನಿಮ್ಗೆ, ಓಪನ್ ಆಗಿ ಹೇಳಿ ಪರವಾಗಿಲ್ಲ, ಯಾರು ಇನ್ನ ಏನು ಅನ್ನಲ್ಲ ಹೇಳಿ ಅಂತ ಅಂದ್ರು. ಆಮೇಲೆ ಸರ್ರು ಹೇಳ್ಕೊಂಡ್ರು, ನನ್ಗೆ ಜಿಯೋಗ್ರಫಿಯಲ್ಲಿ ಆತರ ಅನ್ನಿಸ್ತಾ ಇತ್ತು, ಜಿಯೋಗ್ರಫಿಯಲ್ಲಿ ನಂಗೆ ಕಡಿಮೆ ಮಾರ್ಕ್ಸ್ ಬರ್ತಾ ಇತ್ತು ಅಂತ. ಸರ್ ತುಂಬಾ ಓಪನ್ ಆಗಿ ಮಾತಾಡೋದು, ಮತ್ತೆ ತುಂಬಾ ಖುಷಿ ಆಗ್ತಿತ್ತು.
ಯಾವ ಭಾಷೆಯಲ್ಲಿ? ಹಿಂದಿಯಲ್ಲಿ ಮಾತಾಡಿ, ಕನ್ನಡ ಏನಾದ್ರು ಯೂಸ್ ಮಾಡಿದ್ರೆ ಇಲ್ಲ ನಿಮ್ಗೆ?
ಹಿಂದಿಯಲ್ಲಿ ಮಾತಾಡಿದ್ರು ಸರ್. ಇಲ್ಲ ಸರ್, ಹಿಂದಿಯಲ್ಲೇ ಇಂಟ್ರಾಕ್ಟ್ ಮಾಡ್ತಾ ಇದ್ರು.
ಓಕೆ, ನಿಮ್ಗೆ ಹೇಗೆ ಅನಿಸ್ತು?
ನನ್ಗಂತೂ ಇನ್ನೂ ಕನ್ಸಲ್ಲಿ ಇದೀನಿ ಅಂತ ಅನಿಸ್ತಿದೆ, ನೆನ್ಸೇ ಆಗ್ತಿಲ್ಲ. ಒಂದ್ ನಿಮಿಷ ಹಿಂಗ್ ಬಂದ್ರು ಹೋದ್ರು. ಅಂದ್ರೆ ತುಂಬಾ ಟೈಮ್ ಕಡಿಮೆ ಇತ್ತು, ಇನ್ನು ಸ್ವಲ್ಪ ಟೈಮ್ ಕೊಡ್ಬೋದಾಗಿತ್ತು. ಅವ್ರು ತುಂಬಾ ಬ್ಯುಸಿ ಇರ್ತಾರೆ, ಅವ್ರಿಗೂ ಸಾವಿರ ಪ್ರೋಗ್ರಾಮ್ ಇರುತ್ತೆ. ಆದ್ರೆ ಇಷ್ಟು ಪ್ರೋಗ್ರಾಮ್ ಇದ್ರು ನಮ್ಗೋಸ್ಕರ ಒಂದ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಅಂದ್ರೆ ಅವರು ನಿಜವಾದ PM ಅಂತ ಅನಿಸ್ತೈತೆ.
ಲಕ್ಷಾಂತರ ಜನ ವಿದ್ಯಾರ್ಥಿಗಳಿದ್ದಾರೆ, ಆದ್ರೂ ಕೂಡ ನಿಮ್ಗಳನ್ನೇ ಆಯ್ಕೆ ಮಾಡಿದಂತಹ ಒಂದು ಪ್ರಕ್ರಿಯೆನ ನೆನಪು ಮಾಡ್ಕೋದಾದ್ರೆ ಹೇಗೆ ಅನಿಸುತ್ತೆ? ಫಸ್ಟ್ ನಿಮ್ಗೆ ನೀವು ನಾಳೆ PM meet ಆಗ್ತಂತ ಅಂತ ಹೇಳಿದಾಗ ನಿಮ್ಗೆ ಹೇಗೆ ಅನಿಸ್ತಿತ್ತು?
ನನ್ಗಂತೂ ಇದು ಕನ್ಸಂತ ಅನ್ಸ್ತಿತ್ತು. ನನ್ ನಿಜಾಗ್ಲೂ ಇವಾಗೂ ಕನ್ಸಂತಿದೆ ಅಂತ ಅನ್ಸ್ತಿದೆ ನನಗೆ.
ಓಕೆ, ನಿನಗೆ ಕೇಳಿದ್ರು ಸರ್
ಸರ್ ಫಸ್ಟ್ ನಮಗೆ ಪರ್ಟಿಕ್ಯುಲರ್ ಅಂತ ಕೇಳಿಲ್ಲ, ಎಲ್ಲಾರ್ಗೂ ಮಾತಾಡ್ಸಿದ್ರೆ ಕ್ಯಾಶುವಲ್ ಆಗಿ ಮಾತಾಡ್ಸ್ತಿದ್ರು. ಚೆನ್ನಾಗಿ ಊಟ ಮಾಡ್ಬೇಕು, ನ್ಯೂಟ್ರಿಷನ್ ಫುಡ್ಸ್ ತಿನ್ರಿ, ಮತ್ತೆ ಚೆನ್ನಾಗಿ ಸ್ಟಡಿ ಮಾಡ್ರಿ, ಮತ್ತೆ ದೊಡ್ಡವರಾದ್ಮೇಲೆ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ರಿ, ಮತ್ತೆ ಚೆನ್ನಾಗಿ ನಿದ್ದೆ ಮಾಡಿ. ಮತ್ತೆ
ಮೆಟ್ರೋ ಬಗ್ಗೆ ಏನಾದ್ರು ಕೇಳಿದ್ರ? ಎಷ್ಟು ಯೂಸ್ ಇದೆ ಅಂತ ಹೇಳಿ
ಮೆಟ್ರೋ ಬಗ್ಗೆ ಕೇಳಿಲ್ಲ, ಅವ್ರ ಲೈಫ್ ಸ್ಟೈಲ್ ಬಗ್ಗೆ ಒಂದು ಇನ್ಸಿಡೆಂಟ್ ಹೇಳಿದ್ರಷ್ಟೇ.
ಏನು ಹೇಳಿದ್ರು?
ಅವರು ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ಸೋಷಿಯಲ್ ಅಲ್ಲಿ ಜಿಯೋಗ್ರಫಿ ಸಬ್ಜೆಕ್ಟ್ ಬಂತಂದ್ರೆ ಅವ್ರಿಗೆ ನಿದ್ದೆ ಬರ್ತಿತ್ತಂತೆ ಜಾಸ್ತಿ, ಮತ್ತೆ ಅವ್ರು ಕಡಿಮೆ ಮಾರ್ಕ್ಸ್ ತೆಗಿತಿದ್ರಂತೆ ಜಾಸ್ತಿ ಅದ್ರಲ್ಲೇ.
ಸೊ ಇದಿಷ್ಟು ಈ ಲಕ್ಕಿ ಮಕ್ಕಳು ಅಂತ ಹೇಳ್ತೀವಲ್ಲ, ಆ ಮಕ್ಕಳು ಹೇಳುವಂತದ್ದು. ಪ್ರಧಾನಮಂತ್ರಿಯವರು ತಮ್ಮ ಅನುಭವವನ್ನು ಕೂಡ ಮಕ್ಕಳೊಟ್ಟಿಗೆ ಹಂಚಿಕೊಳ್ಳುವಂತಹ ಕೆಲಸ ಮಾಡಿದ್ರು, ಮಕ್ಕಳನ್ನು ಕೂಡ ಪ್ರಶ್ನೆ ಮಾಡುವಂತ ಕೇಳಿದ್ರು. ಎಲ್ಲಾ ಒಂದು ಪ್ರಕ್ರಿಯೆ ಇವತ್ತು ಏನು ಹಳದಿ ಮೆಟ್ರೋ ಮಾರ್ಗ ಉದ್ಘಾಟನೆ ಸಂದರ್ಭದಲ್ಲಿ ರಾಗಿಗುಡ್ಡ ಮೆಟ್ರೋದಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಕೂಡ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ನಡೆದಂತಹ ಘಟನೆಗಳು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆಗೆ ಮುತ್ತಪ್ಪ, republic Kannada, ಬೆಂಗಳೂರು.
ಪುಟ್ಟೇನಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳೊಂದಿಗೆ ಮೋದಿ ಇವತ್ತು ಮಾತಾಡಿದ್ರು. ಆ ಸಂದರ್ಭದಲ್ಲಿ ಒಂದಷ್ಟು ಸ್ವಾರಸ್ಯಕರವಾಗಿರುವಂತಹ ವಿಚಾರಗಳು, ಮಾತುಕತೆಗಳು ನಡೆದಿದೆ. ಏನಪ್ಪಾ ಅಂತಂದ್ರೆ, ಮೋದಿಗೆ ಜಿಯೋಗ್ರಫಿ ವಿಷಯದಲ್ಲಿ ನಿದ್ದೆ ಬರ್ತಾ ಇತ್ತಂತೆ ಅನ್ನುವಂತ ವಿಚಾರವನ್ನ ಖುದ್ದವರೇ ಹೇಳಿಕೊಂಡಿದ್ದಾರೆ. ಪ್ರಧಾನಿ ಜೊತೆಗಿನ ಮಾತನ್ನ ವಿದ್ಯಾರ್ಥಿಗಳು ಈಗ ಹಂಚಿಕೊಂಡಿದ್ದಾರೆ. ಪ್ರಧಾನಿ ಏನೇನ್ ಹೇಳಿದ್ರು ಅನ್ನುವಂತ ಕುತೂಹಲ ಎಲ್ಲರಿಗೂ ಕೂಡ ಇದೆ. ವಿದ್ಯಾರ್ಥಿಗಳು ಆ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ನಮ್ಗೆ ಯಾವ ವಿಷಯದಲ್ಲಿ ನಿದ್ದೆ ಬರುತ್ತೆ ಅಂತ ಕೇಳಿದ್ರು. ಆಗ ನನಗೆ ಅಂದ್ರೆ ಮೋದಿಗೆ ಜಿಯೋಗ್ರಫಿ ವಿಷಯದಲ್ಲಿ ನಿದ್ದೆ ಬರ್ತಾ ಇತ್ತು ಅಂತ ಹೇಳಿದ್ದಾರೆ ಅನ್ನೋದನ್ನ ವಿದ್ಯಾರ್ಥಿಗಳು ಹೇಳಿದ್ದಾರೆ. ಆ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಆ ವಿಷಯದಲ್ಲಿ ಕಡಿಮೆ ಅಂಕ ಬರ್ತಾ ಇತ್ತು ಅಂತ ಮೋದಿ ಹೇಳಿದ್ರು ಅಂತ ವಿದ್ಯಾರ್ಥಿಗಳು ಬಹಳ ಖುಷಿಯಿಂದ ಈ ವಿಚಾರವನ್ನ ಹಂಚಿಕೊಂಡ್ರು. ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಚೆನ್ನಾಗಿ ಓದಿ ಅಂತ ಹೇಳಿದ್ದಾರೆ, ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ ಅನ್ನುವಂತ ವಿಚಾರ. ವಿದ್ಯಾರ್ಥಿಗಳು ಈಗ ಮೋದಿ ಜೊತೆಗಿನ ಸಂವಾದವನ್ನ, ಮೋದಿ ಮಾತಾಡಿದ್ರಲ್ಲ ಆ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಏನ್ ಹೇಳಿದ್ರು ಮೋದಿ ಅನ್ನುವಂತ ಕುತೂಹಲ ನಮಗೆ ನಿಮಗೆ ಎಲ್ಲರಿಗೂ. ಅದನ್ನ ವಿದ್ಯಾರ್ಥಿಗಳು ಮಾತಾಡಿದ್ದಾರೆ ನೋಡಿ.
ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಹಳದಿ ಮೆಟ್ರೋದಲ್ಲಿ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲಾ ಮಕ್ಕಳು ಕೂಡ ಇದ್ರು. ಈ ಮಕ್ಕಳ ಜೊತೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೆಟ್ರೋದಲ್ಲಿ ಒಂದು ಸಂವಾದ ಕೂಡ ಮಾಡುವಂತಹ ಕೆಲಸ ಮಾಡಿದ್ರು, ಅವ್ರನ್ನ ಪ್ರಶ್ನೆ ಮಾಡುವಂತಹ ಕೆಲಸ ಮಾಡಿದ್ರು. ಏನೆಲ್ಲ ಪ್ರಶ್ನೆ ಆಯ್ತು, ಜೊತೆಗೆ ಇವರ ಮಧ್ಯೆ ಮತ್ತೆ ಪ್ರಧಾನಿಯವರ ಮಧ್ಯೆ ಏನ್ ಚರ್ಚೆ ಆಯ್ತು ಅಂತ ನಾನು ಸ್ವತಃ ಅವ್ರನ್ನ ಕೇಳೋಣ. ಫಸ್ಟ್ ಆಫ್ ಆಲ್, ಎಷ್ಟು ಖುಷಿ ಇದ್ರ ಪ್ರಧಾನಿಯವರು ಮೀಟ್ ಆಗಿದ್ರೆ?
ತುಂಬಾ ಖುಷಿ ಆಗ್ತಿದೆ. ನಾವು ಫೀಲ್ ನ ತೋರ್ಸ್ಕೊಳಕ್ ಆಗ್ತಿಲ್ಲ, ಅಷ್ಟ್ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ನಾವು ಮೋದಿ PM sir ಜೊತೆ ಹೋಗಿತ್ತು, ಅದು ಮೆಟ್ರೋದಲ್ಲಿ. ಅವರು ಅವ್ರದ್ದು ಲೈಫಲ್ಲಿ ಒಂದ್ ನಡೆದಿತ್ತು ಶೇರ್ ಮಾಡ್ಕೊಂಡು. ಏನಂದ್ರೆ ನಮ್ನ ಫಸ್ಟ್ ಕ್ವೆಶ್ಚನ್ ಮಾಡಿದ್ರು, ನಿಮ್ಗೆ ಯಾವ ಸಬ್ಜೆಕ್ಟ್ ಅಲ್ಲಿ ನಿದ್ರೆ ಬರುತ್ತೆ ಅಂತ. ಒಬ್ಬೊಬ್ರು ಒಂದೊಂದ್ ಹೇಳಿದ್ರು. ಆಮೇಲೆ ಸರ್ ಹೇಳಿದ್ರು ಅವ್ರಿಗೆ ಜಿಯೋಗ್ರಫಿಯಲ್ಲಿ ನಿದ್ದೆ ಬರ್ತಿತ್ತಂತೆ, ಮಾರ್ಕ್ಸ್ ಕಡಿಮೆ ಬರ್ತಿತ್ತಂತೆ. ಸೊ ತುಂಬಾ ಖುಷಿ ಆಯ್ತು. ನಾವ್ ಲಕ್ಕಿ ಅನ್ಸಿದೆ, ಎಷ್ಟು ಲಕ್ ಮಾಡಿದಿರೋ ಗೊತ್ತಿಲ್ಲ. Thank.
First of all, ನೀವು ಯಾವ ಸ್ಕೂಲ್ ಮಕ್ಕಳಮ್ಮ, ನೀವು ಹೇಗೆಲ್ಲ ಆಯ್ಕೆ ಆದ್ರಿ?
Puttenahalli, GHS Puttenahalli. ನಮ್ ಸರ್ ಗೌರ್ಮೆಂಟ್ ಸ್ಕೂಲ್. ನಮ್ ಸರ್ ಆಯ್ಕೆ ಮಾಡಿದ್ದಾರೆ, ಇಂಗ್ಲಿಷ್ ಸರ್.
ಓಕೆ, ಮತ್ತೆ ನಿಮಗೆ ಪರ್ಟಿಕ್ಯುಲರ್ ನಿಮಗೇನ್ ಕ್ವಶನ್ ಕೇಳಿದ್ರು?
ನಿಮ್ಗೆ ಯಾವ್ದೇ ಸ್ಪೋರ್ಟ್ಸ್ ಅಲ್ಲಿ ಇದೆ, ಆಮೇಲೆ ಆಟ ಆಡ್ಸ್ತಾರ ಇಲ್ವಾ, ಆಮೇಲೆ ಊಟ ಮಾಡಿ ಚೆನ್ನಾಗಿ, ನಿದ್ದೆ ಎಷ್ಟು ಅವರ್ ಮಾಡ್ತೀರಾ. ಫಸ್ಟ್ ಬಂದ್ ನನ್ನ ಕೇಳಿದ್ರು, ನೀನ್ ಚೆನ್ನಾಗ್ ಊಟ ಮಾಡ್ತೀಯಾ ಇಲ್ವಾ ಅಂತ. ಸೊ ನಾನು ಹೇಳ್ದೆ ಇಲ್ಲ ಮಾಡ್ತೀನಿ, ನ್ಯೂಟ್ರಿಯನ್ಸ್ ಫುಡ್ ತಿನ್ಬೇಕು ಅಂತ ಹೇಳಿದ್ರು. ತುಂಬಾನೇ ಖುಷಿ ಆಯ್ತು.
ನಿಮ್ ಜೊತೆ ಏನ್ ಮಾತುಕತೆ ಆಯ್ತು ಓವರ್ ಆಲ್?
ಅದೇ ಎಲ್ಲ ಜೊತೆ ಚೆನ್ನಾಗಿ ಓಪನ್ ಆಗಿ ಮಾತಾಡಿದ್ರು. ಅವ್ರು ಅಷ್ಟು ದೊಡ್ಡ ವ್ಯಕ್ತಿ ಆದ್ರೆ ನಮ್ ಜೊತೆ ಫುಲ್ ಹತ್ರದಿಂದ ಚೆನ್ನಾಗಿ ಮಾತಾಡಿದ್ರು, ಓಪನ್ ಆಗಿ ಮಾತಾಡಿದ್ರು.
ನಿಮ್ಗೊಂದು ಡ್ರೀಮ್ ಇತ್ತ ಪ್ರಧಾನಿ ಅಂತ? ನಾವು ಟಿವಿಯಲ್ಲಿ ನೋಡ್ತಾ ಇದ್ವಿ, ಪೇಪರ್ ಅಲ್ಲಿ ನೋಡ್ತಾ ಇದ್ವಿ. ಸೊ ಇವತ್ತು ಹೇಗೆ ಅನಿಸ್ತು ಏಕಾಏಕಿ ಮುಗಿದು ನೋಡ್ದಂತ?
ಯಾವತ್ತು ಬೇರೆಯವ್ರ ಅವ್ರ ಜೊತೆ ಮಾತಾಡೋದನ್ನ ನಾವು ಕುತ್ಕೊಂಡ್ ನೋಡ್ತಿದ್ವಿ, ಇವತ್ತು ನಾವು ಮಾತಾಡೋದನ್ನ ಬೇರೆಯವ್ರು ಕುತ್ಕೊಂಡ್ ನೋಡ್ತಾರೆ. ತುಂಬಾ ಖುಷಿ ಆಯ್ತು.
ಸೆಲೆಬ್ರಿಟಿ ಆಗ್ಬಿಟ್ಟಿದ್ರು ಇವತ್ತು. ಎಷ್ಟು ಖುಷಿ ಆಯ್ತಮ್ಮ ನಿಮ್ಗೆಲ್ಲ?
ತುಂಬಾ ಲಕ್ಕಿ ಫೀಲ್ ಆಗ್ತಿತ್ತು ಆಕ್ಚುಲಿ. ಬ್ಲೆಸ್ಡ್, ಈ ಮೂಮೆಂಟ್ ಸಿಗಕ್ಕೆ ತುಂಬಾನೇ ಬ್ಲೆಸ್ಡ್ ಅನ್ನಿಸ್ತಿತ್ತು. ಮತ್ತೆ ಅವ್ರು ತುಂಬಾ ನಾರ್ಮಲ್ ಆಗಿ ಮಾತಾಡ್ಸಿದ್ರು, ತುಂಬಾ ಓಪನ್ ಆಗಿ ಏನೇನ್ ವಿಷಯ ಇದೆಯೋ ಎಲ್ಲ ಕೇಳಿದ್ರು. ಮತ್ತೆ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ ಅಂತ ತುಂಬಾ ಸಪೋರ್ಟ್ ಮಾಡಿ ಎಲ್ಲ ಮಾತಾಡಿದ್ರು. ಮತ್ತೆ ನಿಮ್ಗೆ ಯಾವ ಆಟದಲ್ಲಿ ಇಷ್ಟ ಮತ್ತೆ ಎಲ್ಲ ಕೇಳಿದ್ರು. ನಾವು ನಮ್ ಸ್ಕೂಲಲ್ಲಿ ಏನೇನ್ ಆಟ ಆಡಿಸ್ತಾರೆ, ನಮ್ಗೆ ಯಾವ್ದಾದ್ರಲ್ಲಿ ಇಂಟ್ರೆಸ್ಟ್ ಇದೆ ಎಲ್ಲ ಹೇಳಿದ್ವಿ. ಮತ್ತೆ ಮುಂದೆ ನಾವು ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅನ್ಕೊಂಡಿದೀವಿ ಅಂತಾನು ಕೇಳಿದ್ರು. ನಾವು ಹೇಳಿದ್ವಿ. ಸರ್ ಅದಕ್ಕೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು.
ಯಾವ್ದೋ ಒಂದು ಪ್ರಶ್ನೆ ಕೇಳಿದ್ರು, ಅಂದ್ರೆ ಯಾವ ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ನಿದ್ದೆ ಬರುತ್ತೆ?
ಯಾವ ಸಬ್ಜೆಕ್ಟ್ ಅಲ್ಲಿ ತುಂಬಾ ನಿದ್ದೆ ಬರುತ್ತೆ ನಿಮ್ಗೆ, ಓಪನ್ ಆಗಿ ಹೇಳಿ ಪರವಾಗಿಲ್ಲ, ಯಾರು ಇನ್ನ ಏನು ಅನ್ನಲ್ಲ ಹೇಳಿ ಅಂತ ಅಂದ್ರು.
ಆಮೇಲೆ ಸರ್ರು ಹೇಳ್ಕೊಂಡ್ರು, ನನ್ಗೆ ಜಿಯೋಗ್ರಫಿಯಲ್ಲಿ ಆ ತರ ಅನ್ನಿಸ್ತಾ ಇತ್ತು, ಜಿಯೋಗ್ರಫಿಯಲ್ಲಿ ನಂಗೆ ಕಡಿಮೆ ಮಾರ್ಕ್ಸ್ ಬರ್ತಾ ಇತ್ತು ಅಂತ. ಸರ್ ತುಂಬಾ ಓಪನ್ ಆಗಿ ಮಾತಾಡೋದು, ಮತ್ತೆ ತುಂಬಾ ಖುಷಿ ಆಗ್ತಿತ್ತು.
ಯಾವ ಭಾಷೆಯಲ್ಲಿ? ಹಿಂದಿಯಲ್ಲಿ ಮಾತಾಡಿದ್ರು?
ಹಿಂದಿಯಲ್ಲಿ ಮಾತಾಡಿದ್ರು ಸರ್.
ಕನ್ನಡ ಏನಾದ್ರು ಯೂಸ್ ಮಾಡಿದ್ರೆ ಇಲ್ಲ ನಿಮ್ಗೆ?
ಇಲ್ಲ ಸರ್, ಹಿಂದಿಯಲ್ಲೇ ಇಂಟ್ರಾಕ್ಟ್ ಮಾಡ್ತಾ ಇದ್ರು.
ಓಕೆ, ನಿಮ್ಗೆ ಹೇಗೆ ಅನಿಸ್ತು?
ನನ್ಗಂತೂ ಇನ್ನೂ ಕನ್ಸಲ್ಲಿ ಇದೀನಿ ಅಂತ ಅನ್ನಿಸ್ತಿದೆ, ನೆನ್ಸೇ ಆಗ್ತಿಲ್ಲ. ಒಂದ್ ನಿಮಿಷ ಹಿಂಗ್ ಬಂದ್ರು ಹೋದ್ರು. ಅಂದ್ರೆ ತುಂಬಾ ಟೈಮ್ ಕಡಿಮೆ ಇತ್ತು, ಇನ್ನು ಸ್ವಲ್ಪ ಟೈಮ್ ಕೊಡ್ಬೋದಾಗಿತ್ತು. ಅವ್ರು ತುಂಬಾ ಬ್ಯುಸಿ ಇರ್ತಾರೆ, ಅವ್ರಿಗೂ ಸಾವಿರ ಪ್ರೋಗ್ರಾಮ್ ಇರುತ್ತೆ. ಆದ್ರೆ ಇಷ್ಟು ಪ್ರೋಗ್ರಾಮ್ ಇದ್ರು ನಮ್ಗೋಸ್ಕರ ಒಂದ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಅಂದ್ರೆ ಅವರು ನಿಜವಾದ PM ಅಂತ ಅನಿಸ್ತೈತೆ.
ಲಕ್ಷಾಂತರ ಜನ ವಿದ್ಯಾರ್ಥಿಗಳಿದ್ದಾರೆ, ಆದ್ರೂ ಕೂಡ ನಿಮ್ಗಳನ್ನೇ ಆಯ್ಕೆ ಮಾಡಿದಂತಹ ಒಂದು ಪ್ರಕ್ರಿಯೆನ ನೆನಪು ಮಾಡ್ಕೋದಾರೆ ಹೇಗೆ ಅನಿಸುತ್ತೆ? ಫಸ್ಟ್ ನಿಮ್ಗೆ ನೀವು ನಾಳೆ PM meet ಆಗ್ತಾರೆ ಅಂತ ಹೇಳಿದಾಗ ನಿಮ್ಗೆ ಹೇಗೆ ಅನಿಸ್ತಿತ್ತು?
ನನ್ಗಂತೂ ಇದು ಕನ್ಸಂತ ಅನ್ಸ್ತಿತ್ತು. ನನ್ ನಿಜಾಗ್ಲೂ ಇವಾಗೂ ಕನ್ಸಂತಿದೆ ಅಂತ ಅನ್ಸ್ತಿದೆ ನನಗೆ.
ಓಕೆ, ನಿನಗೇನ್ ಕೇಳಿದ್ರು ಸರ್?
ಸರ್ ಫಸ್ಟ್ ನಮಗೆ ಪರ್ಟಿಕ್ಯುಲರ್ ಅಂತ ಕೇಳಿಲ್ಲ, ಎಲ್ಲಾರ್ಗೂ ಮಾತಾಡ್ಸಿದ್ರೆ ಕ್ಯಾಶುವಲ್ ಆಗಿ ಮಾತಾಡ್ಸ್ತಿದ್ರು. ಚೆನ್ನಾಗಿ ಊಟ ಮಾಡ್ಬೇಕು, ನ್ಯೂಟ್ರಿಷನ್ ಫುಡ್ಸ್ ತಿನ್ರಿ, ಮತ್ತೆ ಚೆನ್ನಾಗಿ ಸ್ಟಡಿ ಮಾಡ್ರಿ, ಮತ್ತೆ ದೊಡ್ಡವರಾದ್ಮೇಲೆ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ರಿ, ಮತ್ತೆ ಚೆನ್ನಾಗಿ ನಿದ್ದೆ ಮಾಡಿ. ಮತ್ತೆ
ಮೆಟ್ರೋ ಬಗ್ಗೆ ಏನಾದ್ರು ಕೇಳಿದ್ರ? ಎಷ್ಟು ಯೂಸ್ ಇದೆ ಅಂತ ಹೇಳಿದ್ರ?
ಮೆಟ್ರೋ ಬಗ್ಗೆ ಕೇಳಿಲ್ಲ, ಅವ್ರ ಲೈಫ್ ಸ್ಟೈಲ್ ಬಗ್ಗೆ ಒಂದು ಇನ್ಸಿಡೆಂಟ್ ಹೇಳಿದ್ರಷ್ಟೇ.
ಏನ್ ಹೇಳಿದ್ರು?
ಅವರು ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ಸೋಷಿಯಲ್ ಅಲ್ಲಿ ಜಿಯೋಗ್ರಫಿ ಸಬ್ಜೆಕ್ಟ್ ಬಂತಂದ್ರೆ ಅವ್ರಿಗೆ ನಿದ್ದೆ ಬರ್ತಿತ್ತಂತೆ ಜಾಸ್ತಿ, ಮತ್ತೆ ಅವ್ರು ಕಡಿಮೆ ಮಾರ್ಕ್ಸ್ ತೆಗಿತಿದ್ರಂತೆ ಜಾಸ್ತಿ ಅದ್ರಲ್ಲೇ.
ಸೊ ಇದಿಷ್ಟು ಈ ಲಕ್ಕಿ ಮಕ್ಕಳು ಅಂತ ನಾವು ಹೇಳ್ತೀವಲ್ಲ, ಆ ಮಕ್ಕಳು ಹೇಳುವಂತದ್ದು. ಪ್ರಧಾನಮಂತ್ರಿಯವರು ತಮ್ಮ ಅನುಭವವನ್ನು ಕೂಡ ಮಕ್ಕಳೊಟ್ಟಿಗೆ ಹಂಚಿಕೊಳ್ಳುವಂತಹ ಕೆಲಸ ಮಾಡಿದ್ರು, ಮಕ್ಕಳನ್ನು ಕೂಡ ಪ್ರಶ್ನೆ ಮಾಡುವಂತ ಕೇಳಿದ್ರು. ಈ ಎಲ್ಲಾ ಒಂದು ಪ್ರಕ್ರಿಯೆ ಇವತ್ತು ಏನು ಹಳದಿ ಮೆಟ್ರೋ ಮಾರ್ಗ ಉದ್ಘಾಟನೆ ಸಂದರ್ಭದಲ್ಲಿ ರಾಗಿಗುಡ್ಡ ಮೆಟ್ರೋದಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಕೂಡ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ನಡೆದಂತಹ ಘಟನೆಗಳು. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆಗೆ ಮುತ್ತಪ್ಪ, republic Kannada, ಬೆಂಗಳೂರು.